D K Shiv Mekedatu ವಿಚಾರದಲ್ಲಿ ಸೆಲೆಬ್ರಿಟಿಗಳು, ಕಲಾವಿದರು ಭಾಗವಹಿಸ್ತಿಲ್ಲ, ಹಾಗಾಗಿ ವಾರ್ನಿಂಗ್ ಕೊಡೋ ನಿಟ್ಟಿನಲ್ಲಿ ಮಾತಾಡಿದ್ದಾರೆ DK Shivakumar.
Mekedatu ವಿಚಾರದಲ್ಲಿ ಕಲಾವಿದರು ಭಾಗವಹಿಸಬೇಕು ಅಂತ
ಈ ಬಗ್ಗೆ ಏನು ಹೇಳ್ತೀರಾ?
I think ಸಾಹೇಬ್ರು ಹೇಳಿದ್ರಲ್ಲಿ ಏನು ತಪ್ಪಿಲ್ಲ, ಅವ್ರು ಹೇಳಿದ್ ಸರಿನೇ. Because I think as actors ನಮಗೆ ಒಂದು ಜವಾಬ್ದಾರಿ ಇದ್ದೇ ಇರುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವ್ರು ನೋಡಿ, ಯುನೋ ನಮ್ಮ ಕನ್ನಡ ಭಾಷೆಗೋಸ್ಕರ ಎಷ್ಟು ಹೋರಾಟ ಎಲ್ಲ ಮಾಡಿದ್ದಾರೆ. ಸೊ ಹಾಗಾಗಿ ಆ ಒಂದು ಏನು ಸಿನಿಮಾ ಮತ್ತು ಪಾಲಿಟಿಕ್ಸಲ್ಲಿ ಇತ್ತು ಮುಂಚೆ, ಆ ಆ ಬೆಂಬಲ, ಆ ಪ್ರೋತ್ಸಾಹ ಅದು ಇವತ್ತು ನನಗೆ ಕಾಣಿಸ್ತಾ ಇಲ್ಲ. So I feel that as actors ನಮಗೊಂದು ಜವಾಬ್ದಾರಿ ಇದ್ದೇ ಇರುತ್ತೆ. ಆ್ಯಂಡ್ ನಮ್ಮ ಭಾಷೆ ಆಗಲಿ, ನಮ್ಮ ಜಾಗ ಆಗಲಿ ಅಥವಾ ನಮ್ಮ ಕಲ್ಚರ್ ಆಗಲಿ, we must always support.
ಎಲ್ಲ
ಅವ್ರು ಹೇಳೋದ್ರಲ್ಲಿ ನನಗೇನು ತಪ್ಪು ಅನ್ನಿಸ್ಲಿಲ್ಲ.
ಮೇಡಮ್ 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 ನಮ್ ಚೆನ್ನಾಗಿದೆ.
ಹೇಗಿದ್ದೀರಾ?
ಚೆನ್ನಾಗಿದ್ವಿ ಮೇಡಮ್, ನೀವ್ ಹೇಗಿದ್ದೀರಾ
ಚೆನ್ನಾಗಿದ್ದೀರಾ? ಓಕೆ,
ಮೇಡಮ್,
ಮೇಡಮ್?
ನಾನು ಚಲೋ ಇದ್ದೀನಿ ರೀ.
Hampi ಗೆ ಬಹಳ ವರ್ಷಗಳ ನಂತರ ಬಂದಿದ್ದೀರಿ,
ಹೌದು,
ಹೇಗ ಅನಿಸ್ತಿದೆ ನಿಮ್ಗೆ?
ಏನ್ ಅನ್ಸುತ್ತೆ ಮೇಡಮ್?
ತುಂಬ ಖುಷಿ ಆಗ್ತಾ ಇದೆ. ಆ್ಯಕ್ಚುಲಿ ನಾನು ಮೊದಲನೇ ಬಾರಿ ನಾನು Hampi ಉತ್ಸವಕ್ಕೆ ಬರ್ತಾ ಇರೋದು. ಆ್ಯಂಡ್
ಸ್ವಲ್ಪ ಲೋಗೋ ತಳಗ್ ಮಾಡ್ರಿ, ಡೌನ್. ಹ್ಮ್
ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಆ್ಯಕ್ಚುಲಿ ನಾನು Zameer Ahamad ಅವ್ರಿಗೆ ನಾನು ಶುಭಾಶಯಗಳನ್ನ ಹೇಳೋಕ್ಕೆ ಇದು ಇಷ್ಟಪಡ್ತೀನಿ, ಎಸ್ಪೆಷಲಿ ನಮ್ಮ ಡಿ ಸಿ ಸಾಹೇಬ್ರಿಗೂ ಕೂಡ, ಯಾಕಂದರೆ ತುಂಬ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ಸೊ ನಾನಿನ್ನೂ ಕಾರ್ಯಕ್ರಮ ನೋಡೋಕ್ಕಾಗಲಿಲ್ಲ. I am looking forward to it.
Madam, Hampi ಬಗ್ಗೆ ಏನ್ ಹೇಳ್ತೀರಿ?
Oh, I love Hampi, it's beautiful.
sir, ಒಂದ್ ಸೆಕೆಂಡ್
And ನಾನಿಲ್ಲಿ ಶೂಟಿಂಗ್ ಕೂಡ ಮಾಡಿದ್ದೀನಿ ಮುಂಚೆ. ಈಗ of course it's a UNESCO heritage site, so ಹಾಗಾಗಿ you can shoot, but it's obviously one of the most beautiful places in Karnataka. So I love Hampi.
Madam, new so new movie ಏನಾದರೂ ಭಾಳ ದಿವಸ ಗ್ಯಾಪ್
ಹೊಸ ಮೂವಿಗಳು
ಇಲ್ಲ, ಸದ್ಯಕ್ಕೆ ಯಾವುದು ಇಲ್ಲ.
ಆಗಿ I think next movie ಏನಾದರೂ?
ಸದ್ಯಕ್ಕೆ I have not decided on anything, but ನಾನು ಸ್ಕ್ರಿಪ್ಟ್ಸ್ಗಳನ್ನ ಓದ್ತಾ ಇದ್ದೀನಿ. ಸೊ ನೋಡೋಣ, something interesting I'll do it.
madam, madam, ಮೇಕೆದಾ Mekedatu ವಿಚಾರದಲ್ಲಿ ಕಲಾವಿದರು ಭಾಗವಹಿಸಬೇಕು ಅಂತ
Madam, ಇವತ್ತು ಡಿ ಕೆ ಶಿವ್ Mekedatu ವಿಚಾರದಲ್ಲಿ ಸೆಲೆಬ್ರಿಟಿಗಳು, ಕಲಾವಿದರು ಭಾಗವಹಿಸ್ತಿಲ್ಲ, ಹಾಗಾಗಿ ವಾರ್ನಿಂಗ್ ಕೊಡೋ ನಿಟ್ಟಿನಲ್ಲಿ ಮಾತಾಡಿದ್ದಾರೆ DK Shivakumar. ಈ ಬಗ್ಗೆ ಏನು ಹೇಳ್ತೀರಾ?
I think ಸಾಹೇಬ್ರು ಹೇಳಿದ್ರಲ್ಲಿ ಏನು ತಪ್ಪಿಲ್ಲ, ಅವ್ರು ಹೇಳಿದ್ ಸರಿನೇ. Because I think as actors ನಮಗೆ ಒಂದು ಜವಾಬ್ದಾರಿ ಇದ್ದೇ ಇರುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವ್ರು ನೋಡಿ, ಯುನೋ ನಮ್ಮ ಕನ್ನಡ ಭಾಷೆಗೋಸ್ಕರ ಎಷ್ಟು ಹೋರಾಟ ಎಲ್ಲ ಮಾಡಿದ್ದಾರೆ. ಸೊ ಹಾಗಾಗಿ ಆ ಒಂದು ಏನು ಸಿನಿಮಾ ಮತ್ತು ಪಾಲಿಟಿಕ್ಸಲ್ಲಿ ಇತ್ತು ಮುಂಚೆ, ಆ ಆ ಬೆಂಬಲ, ಆ ಪ್ರೋತ್ಸಾಹ ಅದು ಇವತ್ತು ನನಗೆ ಕಾಣಿಸ್ತಾ ಇಲ್ಲ. So I feel that as actors ನಮಗೊಂದು ಜವಾಬ್ದಾರಿ ಇದ್ದೇ ಇರುತ್ತೆ. ಆ್ಯಂಡ್ ನಮ್ಮ ಭಾಷೆ ಆಗಲಿ, ನಮ್ಮ ಜಾಗ ಆಗಲಿ ಅಥವಾ ನಮ್ಮ ಕಲ್ಚರ್ ಆಗಲಿ, we must always support.
ಎಲ್ಲ
ಅವ್ರು ಹೇಳೋದ್ರಲ್ಲಿ ನನಗೇನು ತಪ್ಪು ಅನ್ನಿಸ್ಲಿಲ್ಲ.
ಮೇಡಮ್ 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 ನಮ್ದೊಂದು ಮನವಿ, ಆ, ನೀರು ಅಂತ ಬಂದಾಗ ಕೇವಲ ಕಾವೇರಿ ಬಗ್ಗೆ ಮಾತಾಡ್ತಾರೆ, ತುಂಗಭದ್ರ ಬಗ್ಗೆ ಯಾಕೆ ಮಾತಾಡಬಾರದು ಅಂತ ಮೇಡಮ್.
ಹ್ಞೂ ಅದು ನೀವು you should
ಯಾರು ಫಿಲ್ಮ್ ಇಂಡಸ್ಟ್ರಿಯವ್ರು ಯಾರು ಸ್ಟ್ರೈಕಿಗೆ ಬರಲ್ಲ.
ಹಾ,
ಕಾವೇರಿ ಆದರೆ ಸ್ಟ್ರೈಕಿಗೆ ಹೋಗ್ತಾರೆ.
ಹ್ಞೂ
ತುಂಗಭದ್ರ ಇದೆ, ಆಲ್ಮಟ್ಟಿ ಇದೆ, ದೊಡ್ಡ ದೊಡ್ಡ ಇದಾವೆ ಮೇಡಮ್,
ತುಂಗಭದ್ರ ಬಗ್ಗೆ ಯಾರು, ಆಲ್ಮಟ್ಟಿ ಇದೆ.
ಮಹದಾಯಿ ವಿಚಾರಕ್ಕೆ ಬಂದ್ರೆ ಈ ಧ್ವನಿ.
ಉತ್ತರ ಸೊ ಉತ್ತರ ಕರ್ನಾಟಕದಲ್ಲಿ ಇರಲ್ಲ ಡ್ಯಾಮ್ಗಳಿಗೆ ಯಾರು ದನಿ ಎತ್ತಾ ಇಲ್ಲ ಕಲಾವಿದರು.
ಮಹದಾಯಿ ಇದಾವೆ ಮೇಡಮ್.
ಹ್ಞೂ
ಓನ್ಲಿ ಕಾವೇರಿ ನದಿಗೆ ಅಷ್ಟೇ ದನಿ ಎತ್ತಾ ಇದ್ದಾರೆ.
ಹ್ಞೂ
ಇದ್ರ ಬಗ್ಗೆ ಏನು ಹೇಳ್ತಾರೆ, ಯಾಕೆ?
ಯಾಕೆ ನಿರ್ಲಕ್ಷ್ಯ?
ಆ ಪ್ರೆಫರೆನ್ಷಿಯಲ್ ಟ್ರೀಟ್ಮೆಂಟ್ ಇರಬಾರ್ದು, because ಎಲ್ಲ ನಮ್ಮ ನಾಡು, ನಮ್ಮ ಜಾಗ. ಸೊ ಹಾಗಾಗಿ we should fight for our rights. ಎಲ್ಲರೂ ಒಟ್ಟಿಗೆ ಯುನೈಟೆಡ್ ಆಗಿ ನಾವು ಫೈಟ್ ಮಾಡಬೇಕು.
Yes madam, thank you madam, thank you.
Thank you madam, thank you.
ಬಹಳ ಖುಷಿ ಆಯ್ತು ಮೇಡಮ್.